ಕಡೆ ಕೂತ್ಕೊಂಡಿದ್ದಾರೆ. ಅವ್ರು ಯಾವ ರೀತಿ ವರ್ಕ್ ಮಾಡ್ತಾರೆ, ಯಾವ ರೀತಿ ಫಾಸ್ಟ್ ಆಗಿ ಕೆಲಸ ಮಾಡ್ತಾರೆ ಅಂತ ನೋಡೋಣ. ಇಲ್ಲಿ ಡೆಮೋ ಕೂಡ.
ಸರ್, ಅವ್ನು ಭಾಳ ಪ್ರಾಕ್ಟೀಸ್ ಮಾಡ್ಯಾನ, ವರ್ಲ್ಡ್ ರೆಕಾರ್ಡ್ ಮಾಡ್ಯಾನ ನಮ್ಮ.
ಪಾಯಿಂಟ್ ಟೂ ಫೈವ್ ಸೆಕೆಂಡ್ ಅಲ್ಲಿ fastest A B C D type ಮಾಡಿದ. ಇರಲಿ ಹಿಂದೆ ಗುರು ಇರಲಿ ಎಂಬ ಗಾದೆ ಮಾತು ಸರ್. ನಮ್ಮ ನಮ್ಮ ಪ್ರತಿಯೊಬ್ಬ ಸ್ಟೂಡೆಂಟ್ ಒಂದು
ಪ್ರಿಯ ವೀಕ್ಷಕರೇ, ಸಿ ನೈನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ವಿದ್ಯಾರ್ಥಿಯ ಸಾಧನೆಯ ಬಗ್ಗೆ. ಭಾರತ ದೇಶ, ಕರ್ನಾಟಕ ರಾಜ್ಯ, ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಒಬ್ಬ ವಿದ್ಯಾರ್ಥಿ ಗಿನ್ನೆಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ತನ್ನ ಹೆಸರನ್ನು ನೋಂದಿಸಿದ್ದಾನೆ. ಈ ವಿದ್ಯಾರ್ಥಿ ಹೆಸರು ಶ್ರೀ ಶಶಾಂಕ್, ತಂದೆ ಬಸಲಿಂಗಪ್ಪ ಸಜ್ಜನ್, ಚಿತ್ತಾಪುರ ತಾಲೂಕಿನ ಕಟಕೆ ಕಂಪ್ಯೂಟರ್ ತರಬೇತಿ ಕೇಂದ್ರ ವಿದ್ಯಾರ್ಥಿಯಾಗಿದ್ದು, ಈ ವಿದ್ಯಾರ್ಥಿ ಈಗ ತನ್ನ ಟೈಪಿಂಗ್ ಮೂಲಕ ಪ್ರಪಂಚದಲ್ಲಿಯೇ ತನ್ನ ಹೆಸರನ್ನು ಹಾಗೂ ತನ್ನ ತಂದೆ ತಾಯಿ, ತನ್ನ ಶಿಕ್ಷಕರು ಹಾಗೂ ತಾನು ಕಲಿಯುತ್ತಾ ಬೆಳೆದ ಶಿಕ್ಷಣ ಕೇಂದ್ರದ ಹೆಸರನ್ನು ಸಂಪೂರ್ಣ ಪ್ರಪಂಚಕ್ಕೆ ಬೆಳೆಸುವಲ್ಲಿ ಯಶಸ್ವಿಯಾಗಿದ್ದಾನೆ. ಈ ವಿದ್ಯಾರ್ಥಿಯಾದ ಶ್ರೀ ಶಶಾಂಕ್ ಸಜ್ಜನ್ ನಮ್ಮ ಸಂಸ್ಥೆಯಾದ ಕಟಕೆ ಕಂಪ್ಯೂಟರ್ ತರಬೇತಿ ಕೇಂದ್ರ ಚಿತ್ತಾಪುರದಲ್ಲಿ ಆರು ತಿಂಗಳ ಕೋರ್ಸ್ ಅನ್ನು ಸಂಪೂರ್ಣಗೊಳಿಸುವ ಸಮಯದಲ್ಲಿ ಆತನಲ್ಲಿರುವ ಟೈಪಿಂಗ್ ಕೌಶಲ್ಯವನ್ನು ನೋಡಿದ ಆತನ ಶಿಕ್ಷಕರು ಅವನಿಗೆ Guinness Book of World Record ಅನ್ನು ಮಾಡಲು ಪ್ರೋತ್ಸಾಹಿಸಿದರು. ಅದಕ್ಕಾಗಿ ಶ್ರೀ ಶಶಾಂಕ್ ಸಜ್ಜನ್ ಮತ್ತು ಅವರ ಶಿಕ್ಷಕರಾದ ಶ್ರೀ ಸುಧೀರ್ ಕಟಕೆ ಅವರು ತುಂಬಾ ಪರಿಶ್ರಮ ಮಾಡಿದರು. ಅದರ ಪ್ರತಿಫಲವಾಗಿ ಶ್ರೀ ಶಶಾಂಕ್ ಅವರು ಈಗ First Time to Type the Alphabet ಸ್ಪರ್ಧೆಯಲ್ಲಿ ಭಾಗವಹಿಸಿ Guinness Book of World Record holder ಆಗಿ ಹೊರಹೊಮ್ಮಿದ್ದಾರೆ. ಇಂಥ ಅದ್ಭುತವಾದ ಅವರ್ಣನೀಯ ಸಾಧನೆಯನ್ನು ಮಾಡಿಸಿದ ಸಂಸ್ಥೆಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಈ ಸಂಸ್ಥೆಯ ಹೆಸರು ಕಟಕೆ ಕಂಪ್ಯೂಟರ್ ತರಬೇತಿ ಕೇಂದ್ರ. ಚಿತ್ತಾಪುರದಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ವಿಶೇಷ ಕೋರ್ಸ್ಗಳ ಮೂಲಕ ಉತ್ತಮ ತರಬೇತಿ ನೀಡಿ ವಿದ್ಯಾರ್ಥಿಗಳನ್ನು ಆಧುನಿಕ ಸಮಾಜದಲ್ಲಿ ತಂತ್ರಜ್ಞಾನದ ಬಗ್ಗೆ ತಮ್ಮ ಜ್ಞಾನದ ಮೂಲಕ ಬೋಧಿಸಿ ಅವರನ್ನು ಜೀವನದಲ್ಲಿ ಬೆಳೆಸುವಲ್ಲಿ ಈ ಸಂಸ್ಥೆಯ ಮುಖ್ಯ ಪಾತ್ರ ವಹಿಸುತ್ತದೆ.
ಶಶಾಂಕ್ ಅವರು ಲೈವ್ ಅಲ್ಲಿ ಕೂಡ ನೋಡ್ಬೋದು, ಯಾವ ರೀತಿ ಗಿನ್ನಿಸ್ ರೆಕಾರ್ಡ್ ದಾಖಲೆ ಮಾಡಿದ್ದಾರೆ. ಅವರು ಕೂಡ ಇಲ್ಲಿ ನೋಡ್ಬೋದು, ಸಿಸ್ಟಮ್ ಎದುರುಗಡೆ ಕೂತ್ಕೊಂಡಿದ್ದಾರೆ. ಅವ್ರು ಯಾವ ರೀತಿ ವರ್ಕ್ ಮಾಡ್ತಾರೆ, ಯಾವ ರೀತಿ ಫಾಸ್ಟ್ ಆಗಿ ಕೆಲಸ ಮಾಡ್ತಾರೆ ಅಂತ ನೋಡೋಣ. ಇಲ್ಲಿ ಡೆಮೋ ಕೂಡ ತೋರಿಸ್ಬೋದು. ನಮಸ್ಕಾರ ವೀಕ್ಷಕರೇ, ಸಿ ನೈನ್ ಕನ್ನಡ ಸುದ್ದಿ ವಾಹಿನಿಗೆ ಸ್ವಾಗತ. ನಾವು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನಲ್ಲಿದ್ದೀವಿ. ಕಟ್ಟಿಗೆ ಕಂಪ್ಯೂಟರ್ ಸೆಂಟರ್ ಅಂತ ಇದೆ. ಇಲ್ಲಿ ನಮ್ಮ ಹೈದರಾಬಾದ್ ಕರ್ನಾಟಕ ಹಿಂದುಳಿದ ಪ್ರದೇಶ ಇದೆ, ವಿದ್ಯಾರ್ಥಿಗಳೆಲ್ಲ ಓದ್ತಾ ಇಲ್ಲ, ಶಿಕ್ಷಣ ಕಡಿಮೆ ಇದೆ ಅದಂತ ಹೇಳ್ತಾ ಇರ್ತೀವಿ ನಾವೆಲ್ಲ. ಟಿವಿಯಲ್ಲಿ, ಮಾಧ್ಯಮದಲ್ಲಿ ಎಲ್ಲ ಬರ್ತಾ ಇರುತ್ತೆ. ಅದರಲ್ಲೇ ಒಬ್ಬರು ಸಾಧಕರು ಅಂತ ಬಂದಿದ್ದಾರೆ. ಅವರು ಯಾವ ಯಾವ ರೀತಿ ಸಾಧನೆ ಮಾಡಿದ್ದಾರೆ, ಏನೇನು ಸಾಧನೆ ಮಾಡಿದ್ದಾರೆ, ಯಾವ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅಂತ ಕೇಳೋಣ. ಅವರು ಗುರುಗಳಿದ್ದಾರೆ. ಸರ್, ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ಸರ್, ನನ್ನ ಹೆಸರು ಸುಧೀರ್ ಕಟ್ಕೆ ಅಂತ ಸರ್.
ಸರ್, ನಿಮ್ಮ ಹುಡುಗ ಯಾವ ರೀತಿ ಟ್ಯಾಲೆಂಟ್ ಉಪಯೋಗ ಮಾಡಿಬಿಟ್ಟು ಯಾವ ರೀತಿ ಅಚೀವ್ಮೆಂಟ್ ಮಾಡಿದ್ದಾನೆ ಸರ್?
ಸರ್, ನನ್ನ ಸ್ಟೂಡೆಂಟ್ ಬಂದುಬಿಟ್ಟು Guinness book of world record ಕಾಂಪಿಟೇಷನಲ್ಲಿ ಮೊದಲ ಪ್ರೈಸ್ ಬಂದಿದೆ ಸರ್. ಒಂದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆಗಿದೆ.
ಯಾವ ರೀತಿ ಕಾಂಪಿಟೇಷನ್ ಮಾಡಿದ್ದಾರೆ ಸರ್?
ಸರ್, ಇದು ಆನ್ಲೈನ್ ಮೂಲಕ ಕಾಂಪಿಟೇಷನ್ ಇರುತ್ತೆ ಸರ್. ಆನ್ಲೈನ್ ಮೂಲಕ ಪಾರ್ಟಿಸಿಪೇಟ್ ಮಾಡಬೇಕು ರೀ, ಆನ್ಲೈನ್ ಮೂಲಕನೇ ಸ್ಪರ್ಧೆ ಕೊಡ್ಬೇಕು ಸರ್.
ಆ ಹುಡುಗ ಎಷ್ಟನೇ ಕ್ಲಾಸ್ ಇದ್ದಾನೆ ಸರ್ ಅವರು?
ಸರ್, ಆ ಹುಡುಗ ಪ್ರೆಸೆಂಟ್ ಏಜ್ ಬಂದ್ಬಿಟ್ಟು ಹದಿನೈದು ಸರ್, ಹತ್ತನೇ ತರಗತಿ ಓದ್ತಾ ಇದ್ದಾನೆ ಸರ್.
ಹತ್ತನೇ ತರಗತಿ ಹೋಗ್ತಾ ಇದ್ದಾನೆ. ಯಾವ ರೀತಿ ಕಾಂಪಿಟೇಷನ್ ಮಾಡಿದ್ದಾನೆ, ಏನು ಕಾಂಪಿಟೇಷನ್ ಮಾಡಿದ್ದಾನೆ ಸರ್?
ಸರ್, ಆ ಹುಡುಗು ಎ ಬಿ ಸಿ ಡಿಯನ್ನು typing A B C D ಟೈಪಿಂಗ್ನಲ್ಲಿ sir with space fastest ಅದು ರೆಕಾರ್ಡ್ ಬಂದುಬಿಟ್ಟು sir, fastest typing time to type the alphabet ಅಂತ ರೆಕಾರ್ಡ್ ಬಂದಿದೆ ಸರ್ ಅದು.
ಹೌದಾ ಸರ್? ಇದಕ್ಕಿಂತ ಮುಂಚೆ ಬೇರೆ ಬೇರೆ ರಾಜ್ಯದವರು ಅವರು ಯಾರಾದರೂ ಕಾಂಪಿಟೇಷನ್ ಮಾಡಿದ್ರಾ?
ಸರ್, ಇದಕ್ಕಿಂತ ಮುಂಚೆ ತೆಲಂಗಾಣ ರಾಜ್ಯದ ಬಗ್ಗೆ ಒಂದು ಒಬ್ಬರು ಇದ್ದರು ಸರ್. ಅವ್ರ ರೆಕಾರ್ಡನ್ನು ನಮ್ಮ ವಿದ್ಯಾರ್ಥಿ ಬ್ರೇಕ್ ಮಾಡಿದ್ದಾನೆ ಸರ್.
ತಮ್ಮ ವಿದ್ಯಾರ್ಥಿ ಹೆಸರು?
ಸರ್, ನನ್ನ ವಿದ್ಯಾರ್ಥಿ ಹೆಸರು ಬಂದ್ಬಿಟ್ಟು ಶ್ರೀ ಶಶಾಂಕ್, ತಂದೆ ಬಸಲಿಂಗಪ್ಪ ಸಜ್ಜನ್ ಸರ್.
ಸರ್, ಅವರು ಕೂಡ ಶಶಾಂಕ್ ತಂದೆ ಬಸಲಿಂಗಪ್ಪ ಸಜ್ಜನನವರು ಅವರು ಕೂಡ ಇದ್ದಾರೆ. ಅವ್ರು ಯಾವ ರೀತಿ ಕಾಂಪಿಟೇಷನ್ ಮಾಡಿದ್ರು, ಯಾವ ರೀತಿ ಅಲ್ಲಿ ಪ್ರೆಷರ್ ಇತ್ತು, ಏನೇನ್ ಮಾಡಿದ್ರು ಅಂತ ಅವ್ರ ಬಾಯಿಂದನೇ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಯಾವ ರೀತಿ ಕಾಂಪಿಟೇಷನ್ ಮಾಡಿದ್ರೆ, ಏನೇನ್ ಮಾಡಿದ್ರ ಸರ್?
ಸರ್, ಅದು ಟೈಪಿಂಗ್ ಕಾಂಪಿಟೇಷನ್ ಇರ್ತದೆ ರೀ. ಅದು ನಾವು ಆನ್ಲೈನ್ದಾಗ ಅಪ್ಲೋಡ್ ಮಾಡ್ಬೇಕು ರೀ ವಿಡಿಯೋ ಮಾಡಿ.
ಎಷ್ಟು ನಿಮಿಷದಲ್ಲಿ ಇದು ಮಾಡಿದ್ರು ಸರ್?
ಅದು ಪೈಲೆ ರೆಕಾರ್ಡ್ ಬಂದುಬಿಟ್ಟು ತ್ರೀ ಪಾಯಿಂಟ್ ತ್ರೀ ಸೆವೆನ್ ಇತ್ತು ರೀ. ತೆಲಂಗಾಣದವ್ರು ಒಬ್ಬ ಒಬ್ಬರು ಮಾಡಿದ್ದರು.
ಅಂದ್ರೆ ಕಾಂಪಿಟೇಷನ್ ಅಲ್ಲಿ ತ್ರೀ ಪಾಯಿಂಟ್ ತ್ರೀ ಸೆವೆನ್ ಅಲ್ಲಿ ಅವರು ತೆಲಂಗಾಣದವರು ಮುಂದುವರೆದಿದ್ರು.
ಹಾಂ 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 ನಾನು three three point two five ಸೆಕೆಂಡ್ಸ್ನಲ್ಲಿ break ಮಾಡಿದೆ.
ಅವರು ರೆಕಾರ್ಡ್ನ ನೀವು ಬ್ರೇಕ್ ಮಾಡಿದ್ರ? ಅಂದ್ರೆ ಅವರು ತ್ರೀ ಪಾಯಿಂಟ್ ಟೂ ಸೆವೆನ್ ಅಲ್ಲಿ ಇದ್ರು, ನೀವು ತ್ರೀ ಪಾಯಿಂಟ್ ಟೂ ಫೈವ್ ಅಲ್ಲಿ ಬಂದಿದ್ರ,
ಹಾಂ ಹಾಂ ಅವ್ರು ತ್ರೀ ಪಾಯಿಂಟ್ ತ್ರೀ ಸೆವೆನ್, ನಾ ತ್ರೀ ಪಾಯಿಂಟ್ ಟೂ ಫೈವ್ನಾಗ ಬ್ರೇಕ್ ಮಾಡೀನಿ.
ಬ್ರೇಕ್ ಮಾಡಿದ್ರೆ. ಇದು
ಪ ತಂದೆ ತಾಯಿ ಸರ್ ಎಲ್ಲ ಹೆಲ್ಪ್ ಮಾಡ್ಯಾರ.
ಅದ್ರಲ್ಲಿ ನಿಮ್ಮ ಇನ್ಸ್ಟಿಟ್ಯೂಟ್ ಮುಖಾಂತರ ಯಾವ ಯಾವ ಕಾಂಪಿಟೇಷನ್ ಮಾಡ್ತೀರಾ, ಯಾವ ಹುಡುಗರಿಗೆ ಯಾವ ರೀತಿ ಮೋಟಿವೇಟ್ ಮಾಡ್ತೀರಾ, ವಿದ್ಯಾರ್ಥಿಗಳಿಗೆ ಯಾವ ರೀತಿ ಮುಂದೆ ಬರೋಕೆ ಒಂದು ಪ್ರೇರಣೆ ಕೊಡ್ತೀರಾ ಸರ್?
ಸರ್, ನಮ್ಮ ಸಂಸ್ಥೆ ಹೆಸರು ಬಂದ್ಬಿಟ್ಟು ಸರ್ ಕಟ್ಕೆ ಕಂಪ್ಯೂಟರ್ ಟ್ರೈನಿಂಗ್ ಸೆಂಟರ್ ಚಿತ್ತಾಪುರ ಅಂತ ಸರ್. ನಮ್ಮ ಸಂಸ್ಥೆಯಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ರೀತಿ ಕಾಂಪಿಟೇಷನ್ಸ್ ಮಾಡಿಸ್ತೀವಿ ಸರ್. ಅದ್ರಾಗ ಇದನ್ನು ಒಂದು ಬಂದ್ಬಿಟ್ಟು sir, Guinness book of world ರೆಕಾರ್ಡಲ್ಲಿ ನಮ್ಮ ವಿದ್ಯಾರ್ಥಿಯು ಕೂಡ ಒಂದು Guinness book of world record ಮುರಿಬೇಕಂತ ನಮ್ದು ಒಂದು ಆಶಯ ಇತ್ತು ಸರ್.
ಹಾಂ ಸರ್.
ಆಶಯ ಇತ್ತು. ಅದ್ರ ಮುಖಾಂತರ ಆ ವಿದ್ಯಾರ್ಥಿ ಬ್ರೇಕ್ ಮಾಡೋದು ಸರ್. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಬಹಳಷ್ಟು ವಿದ್ಯಾರ್ಥಿಗಳು ಬ್ರೇಕ್ ಮಾಡೋರು ಸರ್. ಆಲ್ರೆಡಿ ರಿಸಲ್ಟ್ ಡಿಕ್ಲೇರ್ ಆಗೋದಿದೆ ಸರ್, ಕಮಿಂಗ್ ಸೂನಲ್ಲಿ ಅದನ್ನು ಆಗುತ್ತೆ ಸರ್.
ಸರ್, ಈ ರೀತಿ ನೀವು ಏನೇನ್ ಮಾಡ್ತೀರಾ ಇವಾಗ ನೆಕ್ಸ್ಟ್ ವಿದ್ಯಾರ್ಥಿಗಳಿಗೆ ಅಥವಾ ಕಲಬುರಗಿ ಜಿಲ್ಲೆಗೆ ಒಂದು ಹೆಸರಾಗಂತ ಒಂದು ಕೊಡುಗೆ ಇದೆ ನಿಮ್ಮ ಇನ್ಸ್ಟಿಟ್ಯೂಟ್ ಮುಖಾಂತರ. ಇಡೀ ಯಾವ ಇದೇನು ಕರ್ನಾಟಕ ಹೆಸರು ಆಗಿದೆಯಾ ಸರ್, ಇಂಡಿಯಾಕ್ಕೆ ಇದು ಫಸ್ಟ್ ರ್ಯಾಂಕ್ ಬಂದಿದೆ ನನ್ನ ನಿಮ್ಮ
ಸರ್, ಇದು Guinness book of world record ಅಂತ ಸರ್. ಇದು ಪ್ರಪಂಚದಲ್ಲಿಯೇ ಸರ್, ಪ್ರಪಂಚದಲ್ಲಿಯೇ A B C D space ಕೊಟ್ಟು ಐವತ್ತೊಂದು ಅಕ್ಷರಗಳು three point two five two five ಸೆಕೆಂಡಲ್ಲಿ type ಮಾಡಿದೆ ಸರ್. ಇದು ಬರೀ ಕರ್ನಾಟಕದ ಸಾಧನೆ ಅಲ್ಲ ಸರ್, ಇದು ಪ್ರಪಂಚದ ಸಾಧನೆ ಇದೆ ಸರ್.
ಸರ್? ಈ ರೀತಿ ನಿಮ್ಗೆ ಸಾಧನೆ ಮಾಡೋಕ್ಕೆ ಹುಡುಗರನ್ನೆಲ್ಲ ಪ್ರೇರಣೆ ಕೊಟ್ಬಿಟ್ಟು ಅವರಿಗೆಲ್ಲ ಟ್ರೈನಿಂಗ್ ಎಲ್ಲ ಕೊಡ್ತಾ ಇದ್ರ, ಅವರಿಗೆಲ್ಲ ಈ ರೀತಿ ಮೋಟಿವೇಟ್ ಎಲ್ಲ ಮಾಡ್ತಾ ಇದ್ರ. ಸರ್ಕಾರ ಕಡೆಯಿಂದ ಆಗ್ಲಿ, ಶಾಸಕರ ಕಡೆಯಿಂದ ಆಗ್ಲಿ, ಸಚಿವರ ಕಡೆಯಿಂದ ನಿಮ್ಗೆ ಏನಾದ್ರು ಬಯಸ್ತೀರಾ ಸರ್?
ಸರ್, ನನಗೇನಿಲ್ಲ ಸರ್, ನಮ್ಮ ವಿದ್ಯಾರ್ಥಿಗಳಿಗೆ ಪ್ರೇರಣೆ ಸಿಕ್ಕರೆ ಸಾಕು. ಅವ್ರ ಕಡೆಯಿಂದ ಒಂದು ಪ್ರೇರಣೆ ಸಿಕ್ಕರೆ ಇನ್ನು ಮುಂದಿನ ದಿನಗಳಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳು ಕೂಡ ಹಳ್ಳಿಗಳಲ್ಲಿ ನಮ್ಮ ಸಂಸ್ಥೆಯಲ್ಲಿ ಕಲಿಯುವ ಎಲ್ಲ ವಿದ್ಯಾರ್ಥಿಗಳು ನಾ ನೈಂಟಿ ಪರ್ಸೆಂಟ್ ಹಳ್ಳಿ ಕಡೆಯಿಂದ ಸರ್. ಆ ವಿದ್ಯಾರ್ಥಿಗಳಿಗೆ ಒಂದು ಪ್ರೇರಣೆ ಸಿಗುತ್ತೆ ಸರ್.
ಅಂದ್ರೆ ವಿದ್ಯಾರ್ಥಿಗಳಿಗೆ ಪ್ರೇರಣೆ ಸಿಗ್ಲಿ, ನಾವು ಮುಂಬರೋ ದಿನಗಳಲ್ಲಿ ವಿದ್ಯಾರ್ಥಿಗಳು ಯಾವುದೇ ರೀತಿ ಕಾಂಪಿಟೇಷನ್ ಮಾಡಲಿ, ನಾನು ಅವರಿಗೆ ಸಲಹೆ ಸಹಕಾರಗಳು ಮತ್ತು ಅವ್ರಿಗೆ ಏನದ ಒಂದು ಟ್ರೈನಿಂಗ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಹೌದು ಸರ್, ಹೌದು ಸರ್.
ಮತ್ತೇನಾದ್ರೂ ಹೇಳಲು ಬಯಸ್ತೀರಾ ಸರ್?
ಸರ್, ಏನೂ ಇಲ್ಲ ಸರ್, ಮುಂದಿನ ದಿನಗಳಲ್ಲಿ ನಮ್ಮ ಚಿತ್ತಾಪುರ ತಾಲೂಕು ಭಾರತ ದೇಶದಲ್ಲಿ ಅಲ್ಲ ಸರ್, ಚಿತ್ತಾಪುರ ಪುರ ಪ್ರಪಂಚದಲ್ಲಿ ಇನ್ನೂ ಹಲವಾರು ವಿದ್ಯಾರ್ಥಿಗಳ ಮೂಲಕ ನಾವು ಸಾಧನೆ ಮಾಡಿ ಇನ್ನೂ ಎತ್ತರ ಮಟ್ಟಕ್ಕೆ ನಮ್ಮ ಭಾಗ ಬೆಳಿಬೇಕು ಸರ್, ಕಲಬುರಗಿ ಭಾಗ ಬೆಳಿಬೇಕಂತ ನಂದು ಆಶಯ ಇದೆ ಸರ್.
ಸರ್, ಇದಿಷ್ಟು ಅವರು ಮಾತನಾಡಿರೋದು. ಸರ್, ದಯವಿಟ್ಟು ಈ ಕಡೆ ಸಚಿವರೇ ಗಮನ ಕೊಡಿ, ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ ಗಮನ ಗಮನ ಕೊಡಿ, ಜಿಲ್ಲಾ ಉಸ್ತುವಾರಿ ಸಚಿವರೇ. ಇಂಥ ಗರೀಬ ಒಂದು ವ್ಯಕ್ತಿ ನಿಮ್ಮ ಕ್ಷೇತ್ರದ, ನಿಮ್ಮ ತವರು ಕ್ಷೇತ್ರದ ಹುಡುಗ ಒಂದು ಸಾಧನೆ ಮಾಡಿದರೆ, ಕಟ್ಟಿ ಇನ್ಸ್ಟಿಟ್ಯೂಟ್ ಇಂದ ಸಾಧನೆ ಮಾಡಿದರೆ, ಗಿನ್ನಿಸ್ ರೆಕಾರ್ಡ್ ಕೂಡ ಬ್ರೇಕ್ ಮಾಡಿದ್ದಾರೆ, ತೆಲಂಗಾಣದವರಿಗೆ ಬ್ರೇಕ್ ಮಾಡಿಬಿಟ್ಟು ನಿಮ್ಮ ಕ್ಷೇತ್ರದ ಹುಡುಗ ಒಂದು ಸಾಧನೆ ಮಾಡಿದರೆ, ಅವರು ಕೂಡ ನಾವು ನಮ್ಮ ಮಾಧ್ಯಮ ಮುಖಾಂತರ ತಮಗೆ ಮನವಿ ಮಾಡ್ಕೊಳ್ಳೋದೇನಂದ್ರೆ, ಇಂಥವ್ರಿಗೆ ಕರೆದ್ಬಿಟ್ಟು ಒಂದು ಸನ್ಮಾನ, ಒಂದು ಪುರಸ್ಕಾರ ಕೊಟ್ರೆ ನೀವು ಮುಂದೆ ಬರೋ ದಿನಗಳಲ್ಲಿ ಜನರಿಗೆಲ್ಲ ಒಂದು ವಿದ್ಯಾರ್ಥಿಗಳಿಗೆ ಒಂದು ಮೋಟಿವೇಟ್ ಆಗುತ್ತೆ. ವಿದ್ಯಾರ್ಥಿಗಳು ಓದಲು ಹೆಚ್ಚಿನ ಆಸಕ್ತಿ ಉಳುತ್ತಾರೆ. ಈಗ ನಾವು ಹೆಚ್ಚಿನ ಆಸಕ್ತಿ ಯಾರು ವಿದ್ಯಾರ್ಥಿಗಳು ಯಾವ ರೀತಿ ಇದ್ದಾರಪ್ಪ ಅಂದ್ರೆ ಹುಬ್ಳಿ, ಧಾರವಾಡ ಮತ್ತು ಬಿಜಾಪುರ ಕಡೆ ಇದ್ದಾರೆ ಅಂತ ಹೇಳ್ತೀವಿ. ಗುಲ್ಬರ್ಗದಲ್ಲಿ ಕೂಡ ಏನಪ್ಪಾ ಅಂದ್ರೆ ಒಂದು ಕಮಲದಲ್ಲಿ ಒಂದು ಕೆಸರಿನಲ್ಲಿ ಕಮಲ ಆಡುತ್ತೆ ಅಂತ ಹೇಳ್ತೀವಲ್ಲ, ಅದೇ ರೀತಿ ಏನು ಅಂದ್ರೆ ಈಗ ಕಟ್ಟಿಗೆ ಇನ್ಸ್ಟಿಟ್ಯೂಟ್ ಅಲ್ಲಿ ಒಂದು ಕೆಸರಿನಲ್ಲಿ ಕಮಲ ಅಂತ ಇಡೀ ವರ್ಲ್ಡ್ ನಲ್ಲಿ ಏನದಪ್ಪ ಅಂದ್ರೆ ಒಂದು ಹೆಸರು ಮಾಡಿದ್ದಾರೆ. ದಯವಿಟ್ಟು ಇವರಿಗೆ ಸಾಧನೆಗೆ ಒಂದು ಪುರಸ್ಕಾರ ಕೊಡಿ, ಒಂದು ಸನ್ಮಾನ.
ನನ್ನ ಹೆಸರು ಸಂಗೀತಾ ಅಂತ.
ಅಮ್ಮ, ನಿಮ್ಮ ಕ್ಲಾಸ್ಮೇಟ್ ಹುಡುಗ ಒಬ್ಬ ಅಚೀವ್ಮೆಂಟ್ ಮಾಡಿದ್ದಾರೆ, ಗಿನ್ನಿಸ್ ರೆಕಾರ್ಡ್ ಅಚೀವ್ಮೆಂಟ್ ಮಾಡಿದ್ದಾರೆ, ನಿಮ್ಗೆ ಏನ್ ಅನಿಸುತ್ತೆ?
ಸರ್, ಅವ್ನು ಭಾಳ ಪ್ರಾಕ್ಟೀಸ್ ಮಾಡ್ಯಾನ, ವರ್ಲ್ಡ್ ರೆಕಾರ್ಡ್ ಮಾಡ್ಯಾನ. ನಮ್ಮ ಕ್ಲಾಸ್ಮೇಟಲ್ಲೇ ಇರೋನು ವರ್ಲ್ಡ್ ರೆಕಾರ್ಡ್ ಮಾಡ್ಯಾನ ಅಂತಂದ್ರೆ ನಮ್ಗೆ ಭಾಳ ಖುಷಿ ಆಗೈತೆ ರೀ. ನಾವು ಒಂಥರ ವರ್ಲ್ಡ್ ರೆಕಾರ್ಡ್ ಮಾಡ್ಬೇಕಂತ ಭಾಳ ಪ್ರಯತ್ನ ಪಡ್ತೀವಿ ರೀ. ಭಾಳ ಖುಷಿ ಆದ್ರಿ ಅವ ವರ್ಲ್ಡ್ ರೆಕಾರ್ಡ್ ಮಾಡಿದ್ದು ನಮ್ಗೆ.
ಸರ್, ನಮ್ಮ ಹೆಸರು ಸಿದ್ಲಿಂಗ್ ಹೆಸರಿ ಅಂತ ಸರ್.
ಎಷ್ಟು ದಿವಸದಿಂದ ಕ್ಲಾಸಿಗೆ ಬರ್ತೀರಿ?
ಸರ್, ನಾವು ಎಂಟು ಈಗ ಆರು ತಿಂಗಳು ಕೋರ್ಸ್ ಹಚ್ಕೊಂಡಿದ್ದಾವ್ರಿ sir, D T P course ರೀ ಸರ್.
ಹಾ, ಈಗ ನಿಮ್ಮ ಅಲ್ಲೇ ಇರುವ ನಿಮ್ಮ ಪಕ್ಕದಲ್ಲೇ ಕೂತ್ಕೊಳ್ಳೋ ಹುಡುಗ ಏನಪ್ಪಾ ಅಂದ್ರೆ ಗಿನ್ನಿಸ್ ದಾಖಲೆ ಮಾಡಿದ್ದಾರೆ, ನಿಮ್ಗೆ ಏನ್ ಅನಿಸ್ತದೆ?
ಸರ್, ನಮಗೆ ಭಾಳ ಖುಷಿ ಆಗ್ತಾ ಇದೆ ಸರ್. ನಮ್ಮ ನಮ್ಮ ವಿದ್ಯಾರ್ಥಿ ನಮ್ಮ ಜೊತೆ ಇರುವಂಥ ಹುಡುಗ ತ್ರೀ ಪಾಯಿಂಟ್ ಟೂ ಫೈವ್ ಸೆಕೆಂಡಲ್ಲಿ fastest A B C D type ಮಾಡಿದ್ದಾನೆ. ನಾನು ನಮ್ಮ ಗುರುಗಳ ಬಗ್ಗೆನೂ ಒಂದೆರಡು ಈಗ ಸಮಯದಲ್ಲಿ ನನಗೆ ಒಂದು ಮಾತು ಗಾದೆ ಮಾತು ನೆನಪಾಗ್ತಾ ಇದೆ ಸರ್. ಮುಂದೆ ಗುರಿ ಇರಲಿ ಹಿಂದೆ ಗುರು ಇರಲಿ ಎಂಬ ಗಾದೆ ಮಾತು ಸರ್.